ಟೈಮ್ ರೀ 12 ಆಗಕ್ ಬತ್ತ. ಈ ಮಗ ಶಂಕರ ಏನ ಬಂದಿಲ್ಲ. ಹೊಲದ ಕಡೆ ಆಳುಗಳು ಎಟ್ಟೆಟ್ಟು ಬಂದಾವೋ ಎಟ್ಟೆಟ್ಟಿಲ್ಲೋ. ಅವಂಗೂ ಸೊಕ್ಕ ಬಂದೈತಿ ಮನಿಗೆ ಕೂತ್ ತಿಂದ ತಿಂದ ತಿಂದ. ಟೈಮ್ ಇಲ್ಲ, ಟೇಬಲ್ ಇಲ್ಲ, ಯಾವಾಗ ಬರ್ತಾನೆ ಯಾವಾಗ ಹೋಗ್ತಾನೆ ಒಂದು ತಿಳಿಯಲ್ಲ. ಇವತ್ತು ಬರ್ಲಿ, ಅವ್ನ ಕೆಲಸದಿಂದ ತೆಗೆದು ಹಾಕ್ಬೇಕಾಗೈತಿ ಅವನು.
ಎಂತ ಕುಡ್ದು ಗಂಟು ಬಿದ್ದಾನೆ ಯವ್ವ. ಈ ಕಡೆ ಬದುಕಕ್ಕೂ ಆಗಲ್ದು, ಈ ಕಡೆ ಸಾಯಕ್ಕೂ ಆಗಲ್ದು. ಬಂಗಾರಂತ ಮಗ ಹುಟ್ಟ್ಯಾನ, ಮಗನಿಗೆ ನೋಡಿ ಜೀವನ ಮಾಡ್ಲತ್ತೀನಿ. ಏನು ಸಂಸಾರು ಏನು ಸುದ್ದು, ಎಲ್ಲಿಂದಲ್ಲೇ ಹಾಳು ಹಂತಿ ಆಗಿ ಹೋಗ್ಯದ. ಯಾವಾಗಂದ್ರೆ ಅವಾಗ ಕುಡಿದು ಬರ್ತಾನ, ಕುಡಿದು ಹ್ಯಾಂಗೆ ಕುಡಿದು ಬಿದ್ದ ನೋಡು, ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಜೀವನ ಗೊತ್ತಿಲ್ಲ, ಬರೀ ಕುಡಿಯೋದು ಒಂದೇ ಐತಿದ್ರದ್ದು. ಬಂದನ್ ಹಿಡ್ದು ಈ ಮನ್ಯಾಗ ದುಡ್ದು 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 ಸಾಕು ಸಾಕಾಗ್ಯದ ನನಗೆ. ಹೇಳ ಹೇಳು, ಇನ್ನ ಎಷ್ಟೊತ್ತು ಮನ್ಕೋತಿ? ಹೊತ್ತು ಬೆಳಗಾಗ್ಯದ, ಪೂರಾ ತಲೆ ಮೇಲೆ ಬಂದದ, ಹೇಳು. ಇನ್ನ ಹೇಳದಿನ ಎಲ್ಲ ಎಬ್ಬಿಸಿ ಎಬ್ಬಿಸಿ ಹೋಗ್ತೀನಿ, ಮಕ್ಕೊಂಡೇ ಇದ್ದೆ, ಹೇಳು.
ಏನೇ ಅಂದಿಂದ ಬೆಳಗ್ಗೆ ಬೆಳಗ್ಗೆ ಕಿರಿಕಿರಿ?
ಏ ಹೇಳು, ಬೆಳಗಾಗ್ಯದ.
ಹಾಂ, ಹೇಳ್ತೀನಿ.
ರೀ ರೀ ಹೇಳ್ರಿ.
ಏಯ್, ಏನು ಕಿರಿಕಿರಿ? ನಡಿ ಮುಂಜಾನೆ ಮುಂಜಾನೆ.
ರೀ ಕಿರಿಕಿರಿ ಅಂತೆಲ್ಲ ಮಂದಿ ಗಣಸರು ಎದ್ದು ಕೆಲ್ಸಕ್ಕೆ ಹೋಗತ್ತಾರ, ಇನ್ನ ಮನ್ಕೊಂಡೇ ಇದ್ದೀನಿ.
ಹಾಂ.
ಹೇಳು ಸರಿ, ಎದ್ದು ಮಂದಿ ಗಣಸರು ನೋಡು. ರೀ ರೀ ಹೇಳ್ರಿ.
ಏಯ್, ಏನು ಕಿರಿಕಿರಿ? ನಡಿ ಆ ಕಡೆ.
ಏ ಹೇಳ ಹೇಳ, ನಿಂಗೇನ್ ಬ್ಯಾನಿ ಬಂದದ? ಕೆಲ್ಸಕ್ಕೆ ಹೋಗಂತ ಹೇಳ.
ಏ, ನಾ ಹುಟ್ಟತಾನೆ ಕೆಲ್ಸಕ್ಕೆ ಹೋಗಿಲ್ಲ, ನೀನೇ ಹೋಗಿ ಕೆಲ್ಸಿಗೆ. ಏಯ್, ನೀನೇ ಹೋಗಿ ಕೆಲ್ಸಿಗೆ, ನಾ ಹೋಗುದಿಲ್ಲ.
ದಿವ್ಸ ನಾನೇ ಏಟ್ ಅಂತ ಹೋಗ್ಲಿ, ಕೆಲ್ಸಕ್ಕೆ ಹೋಗಿ ಹೋಗು ಬ್ಯಾಸರ ಬಂದ್ ಹೋಗ್ಯದ. ಹೇಳು ಕೆಲ್ಸಕ್ಕೆ ಹೋಗಂತೆ, ಹೇಳ್ರಿ ಕೆಲ್ಸಕ್ಕೆ ಹೋಗಂತ್ರ ಹೇಳ್ರಿ.
ಏಯ್, ಹೋಗುದಿಲ್ಲ, ಹೋತ ಇಲ್ಲ ಕಡೆ ಬಟ್ಟಿಗೆ ತೋಳೆ.
ಆಯ್ತು ಬಿಡ್ರಿ, ನೀವು ಯಾವಾಗಲೂ ಕೆಲ್ಸಕ್ಕೆ ಹೋಗಂದಾಗ ಬಡಗಿ ತಗೋತೀನಿ ಬಡಗಿ ತಗೋತೀನಿ ಅಂತ್ರಿ, ನಾನೇ ಹೋಗ್ತೀನಿ ಬಿಡ್ರಿ. ಕುಡ್ದು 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 ಮನ್ಕೋರಿ ನೀವು. ಆಯ್ತು ಬಿಡು, ನೀ ಏನು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ, ನಾನೇ ಹೋಗ್ಬೇಕು. ಮಾಡಿ ಮಾಡಿ ಸಾಕಾಗಿ ಹೋಗ್ಯದ. ಕೆಲ್ಸಕ್ಕೆ ಹೋಗ್ಬೇಕಾ ಬೇಡ ಇವತ್ತೊಂದಿನ ಒಂದು ಗೊತ್ತಾಗ್ಲತ್ತಿಲ್ಲ. ನಿಂದಂತೂ ದಿನ ಇದೇ ಆಯಿತು, ಕುಡಿಯೋದು ಮಕ್ಕೊಳ್ಳೋದು.
ನೀರ್ ಬೇಕಪ್ಪ? ಏನ್ ಬೇಕು? ನೀರು. ಇವಂದೊಬ್ಬಂದು ನೀರು, ಊಟ, ಚಾಕ್ಲೇಟು ಮ್ಯಾಲ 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 ಬರ್ತಾನೆ ಇವ ಒಬ್ಬ ಏನಾರ ಏನಾರ ಕೇಳ್ಕೊಂಡು. ಅಲ್ಲಿ ಮಕ್ಕೊಂಡ ನೋಡಿ ನಿಮ್ಮ ಅಪ್ಪ ಕುಡ್ದು ಬಿದ್ದ ನೋಡಿ, ಹೋಗಿ ಕೇಳೋಗ ಅವ್ನಿಗೆ. ನೀರ್ ಬೇಕಪ್ಪ ನಿನಗ? ನೀರ್ ಕುಡಿತೀರಿ? ಆಯ್ತು ತಗೋಪ್ಪ, ನೀರ್ ಕುಡ್ತೀನಂತ. ನಾನು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ, ಮನ್ಯಾಗದವ ನೀರ್ ಕುಡ್ತೀನಿ ತಗೋ. ನಡಿ ಒಳಗ್ ನಡಿ, ಬಾ ಬಾ ಕುಡ್ತೀನಿ ಬಾ ನೀರ್.
ಇನ್ನ ಬಾಂಡೆ ಸಪ್ಪಳ ಬರತ್ತ ಇಲ್ಲಿ. ಇನ್ನ ಹೋಗಿಲ್ಲ ನೀ ಕೆಲ್ಸಿಗೆ? ಹಾ, ಇಲ್ಲೇನ್ ಮಾಡ್ಲಕತ್ತಿ?
ಎಲ್ಲಿಂದ ಹೋಗ್ಲಿ? ದಿನಕ್ ದಿನ ನನಗೆ ಹೋಗ್ ಹೋಗಂದ್ರ ನೀನು ಸ್ವಲ್ಪ ದುಡಿಬೇಕು, ನಾನು ದುಡಿಬೇಕು, ಜೀವನ ನಡೀತದ. ಮಕ್ಕಳು ಫೀಸ್ ಕಟ್ಟಬೇಕು, ಮನಿ ಖರ್ಚ ನಡ್ಸ್ಕೋಬೇಕು, ದಿನ ನನ್ಗೆ ದುಡಿಯಕ್ ಹೋಗ್ ಹೋಗಂತಿ.
ನಾ ದುಡಿಯಂಗಿಲ್ಲ,
ಹೋಗಿ ಹೋಗಿ ನಂಗೆ ಸಾಕಾಗ್ ಹೋಗ್ಯದ. ಈಗ ನೀ ಹೋಗ್, ನಾ ಮನ್ಯಾಗ ಇದ್ದೀನಿ ಇವತ್ತು.
ನಾ ಹೋಗೋದಿಲ್ಲ, ನೀನೇ ಹೋಗೋದು. ನನ್ನ ಖರ್ಚಿಗೆ ರೊಕ್ಕಿಲ್ಲ, ರೊಕ್ಕ ತಾಯಿಗ ಕುಡ್ಲಿಕ್ಕೆ ಬೇಕಾ ನನಗೆ.
ಎಲ್ಲಿಂದ ಕೂಡ್ಲಿ ನಿಂಗೆ ರೊಕ್ಕ? ದಿನಕ್ ದಿನ ಕುಡು ಕುಡು ಅಂದ್ರ ದುಡಿಯೋದೇ 150 ರೂಪಾಯಿ, ಅದ್ರಾಗೆ ಮನಿ ಖರ್ಚ ನೋಡ್ಕೋಬೇಕ್, ಮಕ್ಕಳು ಫೀಸ್ ನೋಡ್ಕೋಬೇಕ್, ಚಾ ಪಾಣಿ ಹಾಲಿಗೆಲ್ಲ ಮುಂಜಾನೆ 100 ರೂಪಾಯಿ ಹೋಗ್ತದ.
ಮತ್ತೇನು ಮಾಡೋದು?
ನಿನಗೆ ಎಲ್ಲಿಂದ ಕುಡಿಯಕ್ ಕೊಡ್ಬೇಕು ನಾನು?
ಈಗ 100 ರೂಪಾಯಿ ತಾ ನನಗೆ.
100 ರೂಪಾಯಿ ಕುಡು ಕುಡು ಅಂದ್ರ ಎಲ್ಲಿಂದ ಕೊಡ್ಲಿ ನಿಂಗ್? ದಿನ 100 100 ರೂಪಾಯಿ ಬೇಡ್ತೀನಿ. ಹುಡುಗ 10 ರೂಪಾಯಿ ಚಾಕ್ಲೇಟ್ ತರ್ತೀನಿ ಕುಡು ಮಮ್ಮಿ ಅಂದ್ರ 1 ರೂಪಾಯಿ ಕೊಟ್ಟಿಲ್ಲ ನಾ. ನಿನಗ್ 100 ರೂಪಾಯಿ ಬೇಡ್ತೀನಿ, ದಿನ 100 ರೂಪಾಯಿ ಬೇಡ್ರ ನಾ ಎಲ್ಲಿಂದ ತಂದು ಕೊಡ್ಲಿ? ನಿನ್ಗೇನ್ ಬ್ಯಾನಿ ಬಂದದ? ಹೋಗ್ ದುಡಿ, ದುಡ್ದಿ ಕುಡಿಯಾರ ಕುಡಿ, ತಿನ್ನೋರ ತಿನ್ನು, ಮಕ್ಕೋರ ಮಕ್ಕೋ.
ಅಲ್ಲ ನಿನ್ನ ಅವನು ರೊಕ್ಕ ಕೊಡಂಗಿಲ್ಲ? ಹಾ, 100 ರೂಪಾಯಿ ತಾ ಇಲ್ಲ, ಒದಿತ್ ನೋಡಿನ.
ಹೊಡೀರಿ ಹೊಡೀರಿ, ಎಟ್ ಹೊಡಿತೀರಿ ಹೊಡೀರಿ, ಹೊಡೆದು ಹೊಡೆದು ಸುಮ್ ಸಾಯಿಸಿ ಬಿಡ್ರಿ, ಒಂದೇ ಸಲ ಸತ್ ಹೋಗ್ತೀನಿ. ದಿನ ದಿನ ಸಾಯ್ಲತ್ತೀನಿ ನಿಮಗ್ ಕಟ್ಕೊಂಡು.
ಈ 100 ರೂಪಾಯಿ ಕೊಡ್ತೇ ಇಲ್ಲ? ಇಲ್ಲಕ ನೀನು ಹಣನ ಹಾಕ್ತೀನಿ. ಹಾ,
ಆಯ್ತು ತಗೊಂಡ್ ಸಾಯಿಗ. ಇರಾಕ್ 100 ರೂಪಾಯಿ ಇದ್ದೀವು ಹುಡುಗಗ್ ಅಂತ ಹೇಳಿ ತಗೊಂಡ್ ಕುಡು ಸಾಯಿ.
ಕುಡಿಯೋದು ಬಂದು ಬಿಡೋದು ಫುಲ್ಲಾಗಿ. ಅಡುಗೆ ಮಾಡ್ಬೇಕು ನಾ ಬರಾರ್ದಾಗ ಅರ್ಧ ತಾಸನ ಬರ್ತೀನಿ ಹೊಳ್ಳಿ. ಹಾ,
ಹೌದ್ ಹೌದು
ಬರಾರ್ದಾಗ ಅಡುಗೆ ಮಾಡಿ ನೋಡಿ ಇಡ್ಬೇಕೊಂಡು.
ಹೌದೌದು, ಅಡಿಗೆ ಮಾಡಿಡ್ತೀನಿ ನಾ ಬರಾರ್ದಾಗ. 100 ರೂಪಾಯಿ ತಗೊಂಡ್ ಹೋಗಕತ್ತಿ, ಕುಡ್ದು ಅಲ್ಲೇ ತಿಂದಿ ಬಾ. ಡಾಕ್ಟ್ರು ನಿಂಗ್ ಕುಡಿಬೇಡ ಅಂದರ, ಕುಡಿದ್ರೆ ಸತ್ ಹೋಗ್ತಿ ಅಂದರ, ಅಂದ್ರು ಕುಡಿಯತೀನಿ. ನಿನ್ ಜನ್ಮಕ್ಕ ನಾಚಕರ ಬರ್ಬೇಕು.
ಅವೇನು ಹೇಳ್ತಾನೆ ಡಾಕ್ಟ್ರ, ಕುಡಿದ್ರೆ ಸಾಯ್ತಾರ ಚಂದು, ಕುಡಿದ್ರ ಪವರ್ಫುಲ್ ಆತ ಮನುಷ್ಯ, ಅದೇ ಮಸ್ತ್ ಔಷಧನೆ. ಸುಮ್ಮ ನಾ ಹೇಳದಟ್ ಮಾಡು, ಅಡುಗೆ ಮಾಡಿಡು, ಹೋಗೋಣ ಬರ್ತೀನಿ, ಇಬ್ಬರು ಕೂಡಿ ಊಟ ಮಾಡೋಣ. 100 ರೂಪಾಯಿ ಸಿಕ್ಕವ, ಅಲ್ಲೋ 90 ಹೊಡ್ಯೋದು, ಇಲ್ಲಿ ಹೊಳ್ಳಿ ಬರಕ್ಕ 90 ತಂದು ಬಿಡೋದು.
ಬರೋಲ್ಲ ಅವ ಮನುಷ್ಯ.
ಗೌಡ್ರ, ಏನ್ ನೀವಂತ ಹೇಳ ಹಿಡಿದಿರ್ಲ?
ಹಾ ಬಾರಪ್ಪ, ನಾ ನೀವಂತ ನೆಳಾಡ್ದನು, ನೀ ನೀವಂತ ಬಾ. ಈಗ ಹೆಂಗ್ ದುಡಿದು ಹಿಂಗಾದ್ರ ನಿನಗ ಒಪ್ಸಿದ ಕೆಲಸ ಮಾಡಾಕ್ರೆ ಆಕತಿಲ್ಲ.
ಏನ್ ಮಾಡ್ಬೇಕ್ರಿ ಗೌಡ್ರ?
ಏನಿಲ್ಲ, ಮತ್ತೆ ಮುಂಜಾನೆ ಜಲ್ದಿ ಬಂದ ಅವು ಹೊಲದಾಗ ಆಳುಗಳು ಎಟೆಟ್ ಬಂದವು ಎಟೆಟ್ ಇಲ್ಲ ದಿವಸ ಲೆಕ್ಕ ತೆಗಿತಿ. ಒಂದ್ ದಿವಸ ಮುಂಜಾನೆ 4ಕ್ಕೆ ಬರ್ತೀನಿ ನಸಿಕಿನ್ಯಾಗ, ಒಂದ್ ದಿವಸ ಬಾರಾಕ ಬರ್ತಿ. ಹಿಂಗಾದ್ರೆ ಹೆಂಗೋ ನೀ ಕೆಲಸ ಮಾಡೋ ಮನಸ್ಸರ ಐತಿಲ್ಲೋ ಶಂಕರೇ?
ನೀವು ಅವಾಗ ಮನ್ಯಾಗ ಬಿದ್ದಿದ್ರಲ್ಲ ಅವಾಗ.
ಏನದಿ?
ಏನಿಲ್ರಿ ಗೌಡ್ರ, ನೀವು ಅವಾಗ ಮನ್ಯಾಗ ಮಕ್ಕೊಂಡಿದ್ರಲ್ಲ ಅವಾಗ ಬಂದಿರ್ರಿ ಗೌಡ್ರ.
ಅವಾಗ ಹೊಲ ಕಡೆನೇ ಹೋಗಿ ಬಂದೆ.
ಹೊಲದ ಕಡೆ ಹೋಗಿ ಆ ಎಲ್ಲ ಹತ್ಕೊಂಡ್ ಬಂದೇನ್ರಿ.
ಕೈಯಾಗ ಬುಕ್ಕ ಇಲ್ಲ, ಕಿಶೆದಾಗ ಪೆನ್ ಇಲ್ಲ, ಆಳುಗಳು ಹಚ್ಕೊಂಡ್ ಬಂದನ.
ನನ್ನ ಮಸ್ತಕನು ಪುಸ್ತಕದಾಗ ಎಲ್ಲ ಹಚ್ಕೊಂಡ್ ಬಂದ್ರಿ ಗೌಡ್ರ.
ಇಂಥದಕ್ಕೇನು ಕಮ್ಮಿ ಇಲ್ಲ ನೀ. ಎಷ್ಟು ಬಂದವ ಆಳುಗಳ?
ನಾಲ್ಕು ಹೆಣ್ಣಾಳ್ ಬಂದಾರಿ ಗೌಡ್ರ, ನಾಲ್ಕು ಗಂಡಾಳ್ ಬಂದಾರಿ.
4 ಹೆಣ್ಣಾಳ 4 ಗಂಡಾಳ, ಅವ್ರ ಜೋಡಿ ಮೇಲೆ ಬಂದಂಗ ಕಾಣಿಸ್ತಾರ. ನಾವೇನು ಹೊಲದ ಕಡೆ ಹೋಗೋದು ಕೊಡಂಗಿಲ್ಲ. ಮತ್ ನೀ ಯಾಕೆ ಕೂತೇವ? ನೀ ಕೂತಂದ್ರ ಅಲ್ಲಿ ಆಳುಗಳು ಕುಂಡಿರ್ತಾವ, ಅಲ್ಲೇ ಇರು ಅವ್ರ ಮುಂದೆ.
ಬಿಸಿಲು ಭಾಳ ಐತ್ರಿ ಗೌಡ್ರ, ಅದಕ್ಕ ಬಂದೇನ್ರಿ ಸರ್.
ಬಿಸಿಲು ಭಾಳ ಐತಿ. ನಾ ಹೊಲೆ ನಿನ್ನ ಬದ್ಲಿ ಹೊಲಕ್ಕೆ.
ಇಲ್ರಿ ಗೌಡ್ರ, ನಾನೇ ಹೋಗ್ತಾನೆ.
ಹಾ ಹೋಗ ಸರ. ನೋಡವ್ರ ಆರು ಜೋಡ ನೀನು ಕೂತ್ಗಿತ್ತಿ, ನೀನು ಭಾಳ ಲಪ್ಪಂಗದಿ.
ಇಲ್ರಿ ಗೌಡ್ರ, ಕೆಲಸ ಮಾಡ್ತೀನಿ.
ಹಾ ಮಾಡಸ್.
ಏನು ನನ್ನ ಬಾಳೆನೋ ಏನು ಸುದ್ದಿಯೋ, ಎಂಥ ಮನೆ ಕೊಟ್ಲು ನಮ್ಮವ್ವ. ನನ್ನ ತಮ್ಮ ಅಂತ ಹೇಳ್ಕೊಟ್ಲು. ದಿನ ಕುಡ್ದು ಬರ್ತಾನ, ದುಡದೆ 300 ರೂಪಾಯಿ, ದಿವಸ 100 ರೂಪಾಯಿ ತೊಗೊಂಡು ಹೋಗ್ತಾನ. ಇರೋದೊಂದು ಮಗ, ಚಂದ ಸಾಲಿ ಕಲಿಸ್ದಾರ ಮುಂದೆ ನೌಕರಿ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಪಿಯ್ಯೋ ಐತಿ. ಇವ ಏನು ದುಡಿಯಲ್ಲ ಏನಿಲ್ಲ, ಒಬ್ಬಾಕಿ ಏಟ್ ದುಡಿಲಿ ಏನು ಮಾಡಲಿ ಒಂದು ತಿಳಿಯವಲ್ದು. ಕೂಸೊಂದು ಹಸು ಹಸು ಅಂತಿತ್ತು, ಎಲ್ಲಿ ಹೋಯ್ತೋ ಏನೋ. ಅನ್ನ ಮಾಡೀನಿ, ಸ್ವಲ್ಪ ತಿನ್ಸಕ್ಕರ ಬರುತ್ತವ. ಎಕಡೆ ಹೋದನೋ ಏನೋ, ಹೊರಗೆ ಹೋದ್ರೆ ಹೊರಗೆ ಹೋಗ್ತಾನ, ಒಳಗೆ ಬಂದ್ರೆ ಒಳಗೆ ಬರ್ತಾನ ಹುಡುಗ. ಯಪ್ಪ ಹಸು ಆಗ್ಯಾವ, ಹಸು ಆಗ್ಯಾವ ನೀ ಎಕಡೆ ಹೋಗಿದ್ದಪ್ಪ ನೀ ಆಡ್ಲಕ? ಹಸು ಆಗಿತ್ತು. ನಾವು ಕೂಡ ನಿಂಗೆ ಉಳ್ಳಾಕ ಹಾಕೊಡ್ತೀನಿ, ಕೊಡು ಬಟ್ಟೆ ಕೊಡು. ಹಸು ಆಗ್ಯಾವಲ್ಲ? ಮತ್ತೆ ಎಲ್ಲಿಗೆ ಹೋಗಿದ್ದಿ? ಆಡ್ಲಕ್ ಹೋಗಿದ್ದಿ ಅನ್ನಪ್ಪಾಜಿ? ಊಟ ಮಾಡ್ತೀರಿ? ಆಯ್ತು ಹಾಕೊಡ್ತೇನಂತ. ಊಟ ಮಾಡ್ತೇಪು ಯಪ್ಪ? ಹಸು ಆಗ್ಯಾವ? ಉಣಪ್ಪ ನೀ. ನಾನು ಮಾಡ್ತೀನ. ನೀ ಸಾಲಿಗೆ ಹೋಗತ್ತಪ್ಪು? ಏನಪ್ಪ, ನಾ ಕೆಲ್ಸಕ್ಕೆ ಹೋಗಿ ನಿಂಗೆ ಸಾಲಿ ಫೀಸ್ ಕಟ್ಟಿ ಸಾಲಿಗೆ ಹಾಕ್ತೇನ್ರಿ ಅಪ್ಪಾಜಿ. ಏನು ಬ್ಯಾಳಿ ಮಾಡಿಲ್ಲಪ್ಪ, ನಿಮ್ಮಪ್ಪ ಕುಡುಕು ಕುಡಿಯೋರ್ದಾಗೆ ಸಿಟ್ವರ್ ಆಗ್ಲತ್ತನ, ಏನು ತಂದಿಟ್ಟಿಲ್ಲ ಮಗ. ಹೊಟ್ಟೆ ತುಂಬ ತಿನ್ನೋ ಅಪ್ಪಾಜಿ.
ಏ ಗಂಗಿ, ಗಂಗಿ, ಏ ಗಂಗಿ, ಅಡಿಗೆ ಮಾಡಿ ಇಲ್ಲ? ಅಡಿಗೆ ಮಾಡಿದ್ನ ಕಡ್ದು ಅಡ್ಗಿನೇ ತುಂಬ್ತೀನಿ ನಿನಗ.
ಹೊಟ್ಟೆ ತುಂಬ ಊಟ ಮಾಡ್ ಮಗ, ಹೊರಗ್ ಬಿಸ್ಲಾಗದೆಲ್ಲ ತಿರ್ಗಾಡ್ಬೇಡಪ್ಪಾಜಿ. ಆ ಕಡೆ ಈ ಕಡೆ ಕಡೆ ಹೋಗ್ಬೇಡಪ್ಪ.
ಏಯ್ ಅಡಿಗೆ ಮಾಡಿ ಇಲ್ಲ? ಹಾ.
ಒಂದ್ ಗಿಲಾಸ್ ಅಕ್ಕಿ ಇತ್ರಿ, ಅದಿಟ್ಟೆ ಮಾಡಿ ಹುಡುಗ ಒಳ ಕೊಟ್ಟಿನ.
ನಾ ಹೇಳಿದ್ದೆ ಇಲ್ಲ ಬರಾರ್ದಾಗ ಅಡಿಗೆ ಮಾಡಿ ಬಿಡುವತ್ತೆ ಅಂದು. ಎಲ್ಲ ಬಡಿಗೆ ಅಡಿಗೆ.
ಎಟ್ರ ಕುಡ್ದಿರಿ, ನಿಂದ್ರಾಗ ಬರಲಾಗ್ಯದಲ್ಲ, ಇಟ್ಟನು ಕುಡ್ದು ಬಂದಿರಿ.
ಇನ್ನ ಕುಡಿತೀನಿ, ಇನ್ನ ತಂದೇನಿ ನೋಡು ಗಿಲಾಸ್ತ.
ಕುಡಿಯಟ್ ಕುಡ್ದು ಇನ್ನೂ ಗಿಲಾಸ್ ಕುಡಿ ಅಂತೀರಾ? ಸಗತ್ ಬಿಟ್ಟಾಕ್ರಿ ಆ ಕಡೆ. ಇನ್ನ ಎಟ್ ಕುಡಿಬೇಕಂತೀರಿ? ಈಗ ಕುಡ್ದು ಕುಡ್ದು ನಿಂದ್ರಲಾಕ್ ಹೊಂಟಿಲ್ಲ, ಅಷ್ಟೊಂದು ಕುಡ್ದು ಬಂದಿರಿ, ಇನ್ನ ಕುಡಿಲ ಗಿಲಾಸ್ ತಾ ಅಂತಿ, ಬಿಟ್ಟಾಕ ಕಡೆ ಒಯ್ದು. ಬ್ಯಾಡ್ ಬಿಡ್ರಿ, ಕುಡಿಬೇಡ್ರಿ. ಎಷ್ಟು ಕುಡಿತೀರಿ? ಡಾಕ್ಟ್ರು ಕುಡಿಬೇಡ ಅಂತ ಹೇಳನಂದ್ರೂ ಕುಡಿತೀರಲ್ಲ ರೀ, ಬಿಟ್ಟು ಬಿಡ್ರಿ ಸಾಕು.
ನೀರು ಕೊಡ, ನೀರು ಕೊಡ.
ಎಲ್ಲಿ ಮನ್ಯಾಗ ನೀರೇ ಇಲ್ಲ, ನಳ ಬಿಲ್ ಕಟ್ಟಿಲ್ಲ ಅಂತ ಹೇಳಿ ನೀರೇ ಬಿಟ್ಟಿಲ್ಲವ ನೀರಿನವ.
ಸ್ವಲ್ಪ ಅಂತ.
ನೀರಿಲ್ಲ ಏನಿಲ್ಲ, ನೀರ್ ಕುಡಲ್ಲ ನಾ. ಎಲ್ಲಿಂದ ಕುಡ್ಲಿ? ದಿನ ಹರ್ದಾಡ್ ಹೋಗಿ ತಗೊಂಡ್ ಹೊಂಟಿನ ನಾ. ಕೆಲ್ಸ ಮಾಡಿ ನಳ ಬಿಲ್ಲು ಕರೆಂಟ್ ಬಿಲ್ ಎಲ್ಲಾ ಕಟ್ರ ನೀರ್ ತಾನಾಗೆ ಬಿಡ್ತಾರ. ಒಂದ್ ಕೆಲ್ಸ ಮಾಡಲ್ಲ ಏನ, ಬರೇ ಕುಡರ್ದಾಗ ಶೆಟ್ಟಿತಿ. ನಾ ಹೋಗಿ ಹರ್ದಾರಿ ಹೋಗಿ ತಗೊಂಡ್ ಬರ್ಬೇಕು. ಒಂದ್ ಹನಿ ನೀರಿಲ್ಲ, ನಿಂಗ್ ಒಂದ್ ಗುಟುಕ್ ನೀರ್ ಕುಡಲ್ಲ.
ನೀರು ಇರ್ಲಿಕ್ಕೆ ಬಿಡು, ಇದೇ ಹಸಿದೆ ಕುಡಿತೀನಿ.
ಕುಡಿ ಕುಡಿ ಕುಡ ಸಾಯಿ.
ನೀರ್ ತರ ತ್ರಾಸಾಗ್ತದ. ನೀರ್ ಇರ್ಲಿಕ್ಕೆ ಬಿಡು, ಇದೇ ಕುಡಿತೀನಿ.
ಕುಡ್ತೀನಿ ಕುಡ್ತೀನಿ ನೀರು. ಕುಡ್ತೀನಂದ್ರು ತಾಳ್ಮೆ ಶಕ್ತಿ ಇಲ್ಲಲ್ಲ, ಹಂಗೆ ಕುಡಿತೀರಿ ನೀವು ಕಚ್ಚ.
ವಾ, ಇದು ಯಾಕೆ ಬ್ಯಾನ್ ಆಗ್ಲಕತ್ತು? ಹಾ, ಎದಿ ಬ್ಯಾನ್ ಆಗ್ಲಕತ್ತು. ಏಯ್, ಎದಿ ಬ್ಯಾನ್ ಆಗ್ಲತ್ತದ.
ವಾ, ಏನಾಯ್ತ್ರಿ ಏನಾಯ್ತ್ರಿ?
ಎದಿನೇ ಭಾಳ ಬ್ಯಾನ್ ಆಗ್ಲತ್ತ.
ಕುಡಿಬೇಡ ಕುಡಿಬೇಡ ಅಂದ್ರು ನನ್ ಮಾತು ಕೇಳಿಲ್ಲ. ಕುಡಿ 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 ಮಾಡ್ಕೊಂಡೇನ್ರಿ. ರೀ ರೀ ಕಾಣ್ತೀರಿ ರೀ? ಏನಾಯ್ತ್ರಿ? ಯವ್ವಾ ಏನಾಯ್ತ್ರಿ ರೀ? ಏನಾಯ್ತ್ ಹೇಳ್ರಿ?